ನೋಡಿ ಮಕ್ಕಳ, ಇವತ್ತು ನಾವು ಒಂದು ಸ್ಥಾನ ಬೆಲೆ ಕೋಷ್ಟಕದ ಒಂದು ಆಟ ಆಡೋಣ. ಆಡೋಣ? ಓಕೆ. ನೋಡಿ, ಈ ಆಟದಲ್ಲಿ ನಾವು ಒಂದು ಸ್ಥಾನ ಬೆಲೆ ಕೋಷ್ಟಕಕ್ಕೆ ಸಂಬಂಧಪಟ್ಟಂತೆ ಆಟ ಆಡ್ತಾ ಇದೀವಿ. ನಮ್ಗೆ ಗೊತ್ತಿರೋ ಹಾಗೆ ಇಲ್ಲಿ ಎಷ್ಟು ವೃತ್ತಗಳಿದೆ ನೋಡಿ, ಎಷ್ಟಿದೆ?
1, 2, 3, 4.
ನಾಲ್ಕು. ಆದ್ರೆ ಗೆರೆಗಳೆಷ್ಟಿದೆ? ಅವು ಕೂಡ ನಾಲ್ಕೇ ಇದೆ. ಬಾಕ್ಸ್ ಕೂಡ ಎಷ್ಟು ಬಂದಿದೆ?
4.
ನಾಲ್ಕಿದೆ, ಹೌದ್ ತಾನೆ? ಇದರಲ್ಲಿ ಏನೇನ್ ಬರ್ದಿದೀವಿ ನಾವು?
ಬಿಳಿ 10, 100, 1000.
ಹೌದಲ್ವಾ? ಈಗ ನಾವೇನ್ ಮಾಡೋಣ ಅಂದ್ರೆ, ಈ ಬಿಲ್ಲೆಗಳಿದೆಯಲ್ಲ, ಕೊಡಪ್ಪ ಇಲ್ಲಿ ಇದು. ಹಾ, ಕೊಡಪ್ಪ ಇಲ್ಲಿ. ಇದು ಬಿಲ್ಲೆಗಳಿದೆಯಲ್ವಾ, ಒಂದಷ್ಟು ಬಿಲ್ಲೆಗಳನ್ನ ನಾವು ಬಳಸ್ಕೊತಾ ಇದೀವಿ. ಈ ಸ್ಥಾನ ಬೆಲೆ ಕೋಷ್ಟಕದಲ್ಲಿ ಹೆಂಗೆ ಅಂತಂದ್ರೆ, ಒಬ್ಬ ವಿದ್ಯಾರ್ಥಿ ಈ ಆಟಕ್ಕೆ ಈ ತರ ಒಳಗಡೆ ಏನ್ ಮಾಡ್ಬೇಕು? ಚೆಲ್ಬೇಕು. ಚೆಲ್ದಾಗ ಈ ಬಿಲ್ಲೆಗಳು ಯಾವ ಯಾವ ವೃತ್ತದೊಳಗಡೆ ಬೀಳುತ್ತೋ ಅಲ್ಲಿ ಸ್ಥಾನ ನಿಮ್ಗೆ ಕಾಣ್ತಾ ಇದೆ, ಹೌದಾ? ಯಾವ್ಯಾವ ಸ್ಥಾನ ಅದು ಬಿಡಿ?
10, 100, 1000.
ಯಾವ ಸ್ಥಾನದಲ್ಲಿ ಈ ಬಿಲ್ಲೆಗಳು ಬಿದ್ದಿದೆಯೋ ಅಷ್ಟು ಸ್ಥಾನನ ನೀವು ಲೆಕ್ಕ ಮಾಡ್ಕೊಂಡು ಬಂದು ಏನ್ ಮಾಡ್ಬೇಕು? ಇಲ್ಲಿ ಅಲ್ಲಿ ಬರಿಬೇಕು. ಉದಾಹರಣೆಗೆ ಮೊದಲನೇದಾಗಿ ನಾವು ಯಾರು ಮಾಡೋಣ? ರವಿಚಂದ್ರ. ರವಿಚಂದ್ರನ ಆಟ ಆಡ್ಸೋಣ. ರವಿಚಂದ್ರ HK, ಹೌದಾ? ಈಗ ರವಿಚಂದ್ರ HK ಒಂದು ಆಟ ಆಡ್ತಾನೆ, ಓಕೆನಾ? ಓಕೆ, ರವಿಚಂದ್ರನ್ ಕೊಡ್ತಾ ಇದೀವಿ. ಅದಕ್ಕಿಂತ ಮುಂಚೆ ಎಷ್ಟು ಬಿಲ್ಲೆಗಳಿದೆ ಲೆಕ್ಕ ಹಾಕಪ್ಪ ನೀನು. ಆ ತರ ಆಟ ಆಡಿಸ್ಕೊ. ಏನಾಯ್ತು? ಓಕೆ, ಈಗ ಬಿಲ್ಲೆಗಳನ್ನ ಕೊಟ್ಟಿದ್ದೀವಿ. ಈಗ ಬಿಲ್ಲೆಗಳನ್ನ ನೀವು ಇದ್ರೊಳಗಡೆನೆ ಬೀಳೋ ತರನೇ ಹಾಕ್ಬೇಕು. ಪ್ಲೀಸ್ ಅಲ್ಲಿ ಇಡಪ್ಪ ನೀನು. ಆ ಕಡೆಗೆ ಇಟ್ರೆ ಗಮನ ಏನಾಗುತ್ತೆ? ಇಲ್ಲಿ ಬಿದ್ದವನು ಅಲ್ಲಿ ತಗೋಬೇಕಾಗುತ್ತೆ, ಹೌದ್ ತಾನೆ? ಅದ್ರ ಬದಲು ನಿನ್ ಪಕ್ಕದಲ್ಲಿ ಇಟ್ಬಿಟ್ರೆ ಕೊಡೋನು. ನಾನು ಅವಾಗ್ಲೇ ಕೊಡು ಅಂದೆ ಅಲ್ವಾ? ಹೌದಲ್ವಾ? ಅನ್ನ ಇಲ್ವಾ? ಮಾತ್ ಬರುತ್ತಾ? ಮಾತಾಡಕ್ ಬರುತ್ತಾ? ಮಾತಾಡ್ಬೇಕು. ಈಗ ರವಿ ಹಾಕಪ್ಪ. ಹಾ, ಎಲ್ಲ ನೋಡ್ಕೊಂಡ್ರಾ? ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಅವನೇನಾದ್ರು ತಪ್ಪು ಮಾಡಿದ್ರೆ ನೀವ್ ಹೇಳ್ಬೇಕು. ರವಿ, ಈಗ ಏನ್ ಆಟ ಆಡ್ತೀಯಾ?
ಸರ್, ಎಣಿಸ್ಬೇಕು.
ಎಣಿಸ್ಬೇಕು. ಯಾವ ಸ್ಥಾನದಲ್ಲಿ ಎತ್ಕೋತೀಯ ಈಗ?
10.
ಫಸ್ಟ್ 10 ಎತ್ಕೊಬಿಡ್ತೀಯಾ?
ಸರ್, ಬಿಳಿ.
ಮತ್ತೆ ಬಿಡಿ ಅನ್ಬೇಕು, ಬಿಳಿ ಅಲ್ಲ ಬಿಡಿ. ಹಾ, ಎತ್ಕೋ.
2.
ಎರಡಿದೆ. ಓಕೆ, ಈಗ ಏನ್ ಮಾಡೋಣ? ಬಲ್ಲಿ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ?
2.
ಎರಡಿದೆ. ಬರೀತಾ ಇದ್ರೆ ನೋಡ್ತಾ ಇದ್ದೀರಾ?
Yes, sir.
ಬಿಡಿ ಸ್ಥಾನದಲ್ಲಿ ಎರಡಿದೆ. Very good. Okay, ಅದೇ ಹೇಳ್ಕೊಡಪ್ಪ ನನ್ನ ಕೈಲಿ. ಈಗ ಮತ್ತೆ ಬೇಗ ಬೇಗ ಆಟ ಆಡ್ಬೇಕು. ನೆಕ್ಸ್ಟ್ ಯಾವ ಸ್ಥಾನ ನೋಡ್ತೀಯ ನೋಡು.
10.
10 ಎಷ್ಟಿದೆ ನೋಡು.
3.
ನೋಡು, ಕರೆಕ್ಟಾಗಿ ನೋಡು, ನೀಟಾಗಿ. ಇವನು ಹೇಳ್ತಾ ಇರೋದು ಕರೆಕ್ಟ್ ಇದೆಯಾ? ಕರೆಕ್ಟ್ ಇದೆ, ತಪ್ಪು. ಎಷ್ಟಿದೆ ನೋಡಿ ಹಂಗಾರೆ.
ಸರ್, 4.
ಹಾ, ನೋಡು.
ಸರ್, 3 ಬಿದ್ದಿತ್ತು ಇಲ್ಲಿ.
ಅಲ್ಲ, ಈ ಸರ್ಕಲ್ ಎಷ್ಟಿದೆ?
ಸರ್, ಎರಡು, ಮೂರು.
ಅಲ್ಲ ಕಣಪ್ಪ, ಇದ್ರೊಳಗಡೆ ಎಷ್ಟು ಬಿದ್ದಿದೆ ಬಿಲ್ಲೆಗಳು?
ನಾಲ್ಕು.
4. ನೋಡಿ, ಪರಿ ಹೇಳ್ತಾ ಇದ್ದಾಳೆ ಅಲ್ವಾ ರವಿ?
ಸರ್.
ಅದ್ರೊಳಗಡೆ ಬಿದ್ದಿರೋದು, ಈ ಸರ್ಕಲ್ ಒಳಗಡೆ ಬಿದ್ದಿರೋವು. ಮತ್ತೆ ಎಷ್ಟಿದೆ?
ನಾಲ್ಕು.
ಬಾಪ, ಬರೀ ಬಾ. ಯಾವ ಸ್ಥಾನ ಇದು?
10.
ಬರೆಯಪ್ಪಲ್ಲಿ. ಎಷ್ಟು? 4. Very good. Claps ಹಾಕಿ ಒಂದು ಹಾಗೇನೆ. ಓಕೆ, ನೆಕ್ಸ್ಟ್ ಓಡ್ಬಾ ಬೇಗ ಬಪ್ಪ. ಈಗ ಯಾವ ಸ್ಥಾನ ನೋಡ್ತೀಯಾ?
100.
100. ನೋಡ್ಕೊಳ್ಳಿ, ಕರೆಕ್ಟ್ ಆಗಿ ಮಾಡ್ತಾರೆ ಸರಿನಾ? ಕರೆಕ್ಟ್ ಆಗಿ 100 ಇದೆಯಾ ನೋಡಿ. ಇನ್ನೊಂದ್ ಸ್ವಲ್ಪ ನೋಡಿ, ನಿಧಾನಕ್ಕೆ ನೋಡಿ, ಎಷ್ಟಿದೆ?
ಸರ್, 3.
ಅಲ್ಲಿರೋದ್ ಮಾತ್ರ ನೋಡ್ತಾ ಇದೀಯ ನೀನು. ಈ ಕಡೆ ಸರ್ಕಲ್ ಅಲ್ಲಿ ಎಲ್ಲಾರು ಬಿದ್ದಿರ್ಬೋದು.
ಸರ್,
ಇಲ್ಲೊಂದ್ ಆಯ್ತಲ್ಲ, ಮತ್ತೆ ಬಿಟ್ಬಿಡ್ತಾ ಇದೀಯ ಅದನ್ನ.
ಸರ್, ನಾಲ್ಕು.
ಹಾ, ಎತ್ಕೋ. ಎಷ್ಟಿದೆ?
ನಾಲ್ಕು.
ನಾಲ್ಕಿದೆ. ಬರೀ ಅಲ್ಲಿಗ. ಓಕೆನಾ? ಓಕೆ, ಕೊಡು. ಓಕೆ, ಈಗ ಇನ್ಯಾವ್ದಿದೆ ಅಲ್ಲಿ? ಸಾವಿರ ಸ್ಥಾನದಲ್ಲಿ ಇದೆಯಾ?
ಸರಿ ಇಲ್ಲ.
ಇಲ್ಲ, ಹಾಗಾಗಿ ಇದು ಅಲ್ಗೋ ಆಗಿದೆ. ಈಗ ಓದ್ಬಾಪ ಇದನ್ನ ನೋಡೋಣ. ಬಿಡಿ 10 100 ಹೇಳು.
ಸರ್, ಇಲ್ಲಿ ಸೊನ್ನೆ ಬರೀಬೇಕು.
ಇಲ್ಲಿ ಸೊನ್ನೆ ಬರಿಬೇಕಾದ್ರೆ ಇಲ್ವಲ್ಲ, ಹಾಗಾಗಿ ಸೊನ್ನೆ ಬರೀತಾ ಇದೆ. ಓಕೆ, ಬಿಡಿ 10 100 ಹೇಳು.
ಬಿಳಿ 10, 10, 100, ಸಾವಿರ.
ಸಾವಿರ ಸ್ಥಾನದಲ್ಲಿ ಏನೂ ಇಲ್ಲ, ಅದು ಬಿಟ್ಬಿಡ್ತೀಯ. ನೆಕ್ಸ್ಟ್ ಓದೋದು.
ಬಿಳಿ ಸಾವಿರದ
ಇದು ಇಲ್ವಲ್ಲ ಇಲ್ಲಿ, ಇದರಲ್ಲಿ ಇದಿಲ್ಲ, ಇದು ಬಿಟ್ಬಿಡ್ಬೇಕು. ಹಾ.
442.
ಹಾ, 442 ಹೇಳಿದನಲ್ವಾ? ಒಂದ್ ಜೋರ ಕ್ಲಾಪ್ಸ್ ಹಾಕಿ ಅವನಿಗೆ. ಇನ್ನೊಂದು.